ಕರ್ನಾಟಕ ಇಂಟರ್ನ್ಯಾಷನಲ್ ಟ್ರಾವೆಲ್ ಂಟ್ರಾವೆಲ್ ᴇxᴩᴏ two thousand twenty five ಯಶಸ್ವಿಯಾಗಿ ಬೆಂಗಳೂರಿನಲ್ಲಿ ನಡೆಯುತ್ತಿದೆ.
ಸೊಸೈಟಿಯ ಟ್ರೆಜರರ್ ನಾನು G K Shetty. KITE ಕರ್ನಾಟಕ ಇಂಟರ್ನ್ಯಾಷನಲ್ ಟ್ರಾವೆಲ್ ᴇxᴩᴏ ಈ ಪ್ರೋಗ್ರಾಮು ಟೂ ತೌಸಂಡ್ ನೈನ್ಟೀನ್ ನಾವು ಆರ್ಗನೈಸ್ ಮಾಡಿದ್ವಿ. ತದನಂತರ ಕೋವಿಡ್ ಎಲ್ಲ ಬಂದಿಲ್ಲ, ಮಾಡೋಕ್ಕಾಗಲಿಲ್ಲ. ಇವಾಗ ಈ ವರ್ಷ KITE twenty twenty five, so ಎರಡು ದಿನ ಇದು ಇಂಟರ್ನ್ಯಾಷನಲ್ ಬೈಯರ್ಸು ಪ್ಲಸ್ಸು ನಮ್ಮ ಇಂಡಿಯನ್ ಬೈಯರ್ಸು ಪ್ಲಸ್ ಕರ್ನಾಟಕದ ಮಾತ್ರ ಸೆಲ್ಲರ್ಸು, ಸೆಲ್ಲರ್ಸ್ ಎಸ್ಪೆಷಲ್ ಆಗಿ ಹೋಟೆಲಿಯರ್ಸ್. ನಾನು ಕರ್ನಾಟಕ ಸ್ಟೇಟ್ ಹೋಟೆಲ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೂಡ. ಸೊ ಆದ್ದರಿಂದ ಈ ಒಂದು ಪ್ರೋಗ್ರಾಮು ವಿದಿನ್ ಎ ಮಂತ್ ಅಲ್ಲಿ ಆರ್ಗನೈಸ್ ಮಾಡೋದ್ರಿಂದ ಸೊ ನಮ್ಮ ಇಂಡಸ್ಟ್ರಿಯವರು ಭಾಳ ಫಾಸ್ಟಾಗಿ ಇದಕ್ಕೆ ರೆಸ್ಪಾನ್ಸ್ ಮಾಡಿದ್ದಾರೆ, ಸ್ಟಾಲ್ ತೊಗೊಂಡಿದ್ದಾರೆ. ಅದೇ ರೀತಿ ಫ್ಯಾಮ್ ಟೂರ್ನಲ್ಲಿ ನಮ್ಮ ಹೋಟೆಲರ್ಸ್ ಎಲ್ಲ ಅಕ್ರಾಸ್ the Karnataka ಎಲ್ಲ ಟೂರಿಸಮ್ ಪ್ಲೇಸಲ್ಲೂ ಈ ನಮ್ಮ ಬಂದಿರುವಂಥ ಬೈಯರ್ಸಿಗೆ ತಮ್ಮ ಹೋಟೆಲ್ಗಳಲ್ಲಿ ಅವರಿಗೆ ಅವ್ರನ್ನ ಉಳ್ಕೊಳ್ಳೋದಕ್ಕೆ ರೂಮ್ ಕೊಟ್ಟಿದ್ದಾರೆ, ಅವರಿಗೆ ಬೆಸ್ಟ್ ಸೊಲ್ಯೂಷನ್ ಕೊಟ್ಟಿದ್ದಾರೆ. ಈ ಪ್ರೋಗ್ರಾಮನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ. ನಾಳೆ ಮತ್ತು ನಾಡಿದ್ದು ಒಂದು ಇಪ್ಪತ್ತೇಳು ಇಪ್ಪತ್ತೆಂಟರಂದು ಬಿ ಎ ಇ ಸಿನಲ್ಲಿ ಬಿ ಟು ಬಿ ಒಂದು ಮೀಟಿಂಗ್ ನಡೀತದೆ. ಇದರಿಂದ ನಮ್ಮ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮಕ್ಕೆ ಹತ್ತು ಹತ್ತು ಹೆಚ್ಚಿನ ಒಂದು ಉತ್ತೇಜನ ದೊರಕಿ ಮುಂದಿನ ದಿನ ವಿಶೇಷವಾಗಿ ಹೋಟೆಲ್ನವರಿಗೆ ಇದರಿಂದ ಹೆಚ್ಚಿನ ಪ್ರಯೋಜನ ಆಗ್ತದೆ ಅನ್ನೋ ಒಂದು ಭರವಸೆನ, ನಂಬಿಕೆ ನಾನು ಇಟ್ಕೊಂಡಿದ್ದೀನಿ.
Very nice.
ಒಂದು ಗಂಟೆ ತನಕ ಪರ್ಮಿಷನ್ ಇದೆ. ಆದರೆ ಅದು ಬ- ಒಟ್ಟಿಗೆ ಬೆಂಗಳೂರು ಮತ್ತು ಇನ್ನು ಉಳಿದ ಹನ್ನೊಂದು ನಗರಗಳಿಗೆ ಕೊಟ್ಟಿದ್ರು. ಇದು ಬೆಂಗಳೂರಲ್ಲಿ ಮಾತ್ರ ಕಾರ್ಯಗತ ಆಗಿದೆ. ಬೇರೆ ಬೇರೆ ಕಡೆ ಏನಂದರೆ ಕಾನೂನು ವ್ಯವಸ್ಥೆಯ ಅಲ್ಲಿಯ ಎಸ್ ಪಿ ಮತ್ತು ಅಲ್ಲಿಯ ಕಮಿಷನರು, ಅಲ್ಲಿಯ ಡಿ ಸಿ ಆ ಪರ್ಮಿಷನ್ ಕೊಡಬೇಕು. ಸರ್ಕಾರ ಇದನ್ನು ಈಗಾಗಲೇ ಹೇಳಿದೆ, ಬೆಂಗಳೂರು ಮಾತ್ರ ಆಗಿದೆ. ಈಗ ಆ, ಕಳೆದ ವಾರ ನಡೆದಂಥ ಪೂರ್ವಭಾವಿ ಬಜೆಟ್ನ ಮೀಟಿಂಗ್ನಲ್ಲಿ ಕೂಡ ನಾವು ನಮ್ಮ ಸಂಘದಿಂದ ಈ ಅನುಮತಿ ಕೊಡಬೇಕಂತ.
ಸರ್, ಈ ಏನು ಹೇಳಲಿಕ್ಕೆ?
ಈ ಒಂದು ಈವೆಂಟಿಂದ ನಾವು ಏನು ಪ್ರಾಜೆಕ್ಟ್ ಮಾಡಿದ್ದೀವಿ ಅಂದರೆ ಎಷ್ಟು ಜನ ಇಂಟರ್ನ್ಯಾಷನಲ್ ಬೈಯರ್ ಬರ್ಬೋದು ಅಂದ್ಕೊಂಡಿದ್ವಿ, ಆ ಪ್ರಕಾರ ಬನ್ನಿ ನೂರ ಐವತ್ತು ನಾವು ಅಂದ್ಕೊಂಡಿದ್ದು ನೂರ ಇಪ್ಪತ್ತೆಂಟು ಜನ ಬಂದಿದ್ದಾರೆ.
ಡಿಗ್ನಿಟ್ರೀಸ್, ಹಾಂ.
ಅದೇ
ಸುಮಾರು ಯಾವ ಪ್ರಮುಖ ದೇಶಗಳು, ಯಾವ ಯಾವ ಕಂಟ್ರೀಸಿಂದ ಬಂದಿದ್ದಾರೆ ಸರ್?
ಪ್ರಮುಖ ಯುರೋಪ್ನವರು ಬಂದಿದ್ದಾರೆ, ರಷ್ಯಾದವರು ಬಂದಿದ್ದಾರೆ, ಆಮೇಲೆ ಸ- ಈಸ್ಟರ್ನ್ ಕಂಟ್ರೀಸ್ ಬಂದಿದ್ದಾರೆ.
ಓಕೆ, ಸೊ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್, ಒಂದು ಫೈನಲ್ ಕನ್ಕ್ಲೂಷನ್ ಏನಾದ್ರು?
ಬಂದಿರುವಂತಹ ನಮ್ಮ ಬೈಯರ್ಸು ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ ಪ್ರವಾಸೋದ್ಯಮದ ಸವಲತ್ತುಗಳನ್ನು, ನಮ್ಮ ಕರ್ನಾಟಕದ ವೈಭವವನ್ನು ಅವರವರ ದೇಶಗಳಲ್ಲಿ ಅದನ್ನ ಹೇಳಿ ಅಲ್ಲಿಯ ಅಲ್ಲಿಯ ಪ್ರ ಪ್ರವಾಸಿಗರು ನಮ್ಮ ರಾಜ್ಯಕ್ಕೆ ಬ- ಬರುವಾಗ ಮಾಡಲಿ ಅಂತ ಹೇಳ್ಕೊಂಡು ಅದೇ ಉದ್ದೇಶ ಇರೋದು.
ಪ್ರಮೋಷನ್.
ಈ ಒಂದು ಈವೆಂಟಿನ ಸಫಲತೆ ನಮ್ಮ ರಾಜ್ಯಕ್ಕೆ ದೊರಕಲಿ ಅಂತ ಹೇಳ್ತೇನೆ.
Super sir.